ಅರಕಲಗೂಡು ಪಟ್ಟಣದಲ್ಲಿ ಶ್ರೀ ಧರ್ಮಸ್ಥಳ ಪಾದಯಾತ್ರೆ ಸಮಿತಿ ವತಿಯಿಂದ ಇಂದು ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಶಾಸಕ ಎ. ಮಂಜು ಜನರಿಗೆ ಊಟ ಬಡಿಸುವ ಮೂಲಕ ಚಾಲನೆ ನೀಡಿದರು. ಇದಕ್ಕೂ ಮುನ್ನ ದೊಡ್ಡಮ್ಮ ದೇವಸ್ಥಾನ ಆವರಣದಲ್ಲಿ ನಡೆದ ಧಾರ್ಮಿಕ ಸಭೆಯಲ್ಲಿ ಮಾತನಾಡಿ, ಜನರಿಗೆ ಅನ್ನದಾನ ಮಾಡಿ ಪಾದಯಾತ್ರೆ ಹೊರಟು ದೇವರಲ್ಲಿ ಭಕ್ತಿಭಾವ ಅರ್ಪಿಸುವುದು ಪುಣ್ಯದ ಕಾಯಕವಾಗಿದೆ. ಪಾದಯಾತ್ರಿಗಳು ಪ್ರತ್ಯೇಕ ತಂಡಗಳಲ್ಲಿ ತೆರಳದೆ ಒಟ್ಟಾಗಿ ಸಾಗಬೇಕು ಎಂದರು. ಅರೇಮಾದನಹಳ್ಳಿ ಮಠದ ಶ್ರೀ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ ಆಶೀರ್ವಚನ ನೀಡಿ, ಪಾದಯಾತ್ರೆ ತೆರಳಿ ಧರ್ಮಸ್ಥಳ ಸನ್ನಿಧಿ ದರ್ಶನ ಮಾಡಿದರೆ ದೇವರ ಅನುಗ್ರಹ ಪ್ರಾಪ್ತಿಯಾಗಲಿದೆ. ಅನ್ಯ ಮಾರ್ಗದಲ್ಲಿ ಸಾಗದೆ ದೇವರ ಸನ್ನಿಧಿಯಲ್ಲಿ ತಪ್ಪುಗಳನ್ನು ಮರೆತು ಪಾಪಗಳು ನಾಶವಾಗಲಿವೆ. ಪುಣ್ಯ ಪ್ರಾಪ್ತಿಯಾಗಿ ಸಂಕಷ್ಟಗಳು ದೂರವಾಗಲಿವೆ ಎಂದರು. ವೀರಶೈವ ಮಹಾಸಭಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎನ್. ರವಿಕುಮಾರ್, ಮುಖಂಡರಾದ ಜಿಎಸ್ ದಿವಾಕರ್, ಮಂಜುಶೆಟ್ಟಿಗೌಡ, ಶಶಿಕುಮಾರ್ ಮಾತನಾಡಿದರು. ಮುಖಂಡರಾದ ರಾಜೇಗೌಡ, ಗೋವಿಂದೇಗೌಡ, ಸತೀಶ್, ರವಿಕುಮಾರ್, ಲೋಕೇಶ್ ಇತರರಿದ್ದರು.
ತಂಡವನ್ನು ಮಾಡಿ ಧರ್ಮಸ್ಥಳ ಪಾದಯಾತ್ರೆಗೆ ಹೋಗಬೇಕು ಅಂತ ಹೇಳಿ ಒಂದು ಯೋಚನೆಯನ್ನು ಮಾಡಿ ಸುಮಾರು 7 ವರ್ಷಗಳಿಂದ ಕಾಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ನಾನು ಕೇಳ್ಕೊಂಡೆ ಇವರಿಗೆ, ಒಂದು ತಾಲೂಕಿಂದ ಒಂದು ಸಲ ಒಂದು ಪಾದಯಾತ್ರೆ ಹೋಗ್ಲಿ ಸಾಕು ಅಂತ. 2 3 ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಮುಂದಿನ ದಿನಗಳಲ್ಲಾದ್ರೂ ಎಲ್ಲ ಸೇರಿ ಒಂದು ಪಾದಯಾತ್ರೆ ಒಂದಾದ್ರೆ ಎಲ್ಲರೂ ಕೂಡ ಒಂದು ಒಂದು ತಾಲೂಕಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು. ಬಹುಶಃ ಪಾದಯಾತ್ರೆಯಿಂದ ಎರಡು ಒಂದು ಒಳ್ಳೇದಾಗ್ತದೆ. ಒಂದು, ಭಕ್ತಾದಿಗಳು ಯಾರ್ಯಾರು ಹೋಗಿ ನಡ್ಕೊಂಡ್ ಬರ್ತಾರೆ ಅವರು ಆರೋಗ್ಯ ಇಂಪ್ರೂವ್ ಆಯ್ತದೆ, ಹೋಗ್ತಾ ಹೋಗ್ತಾ ಆರೋಗ್ಯ ಮಾಡ್ತದೆ. ಆಮೇಲೆ ಚೆನ್ನಾಗೂ ಕೂಡ ನಮ್ಮ ಆ ತಂಡದವರು ಚೆನ್ನಾಗಿ ಕೂಡ ನೋಡ್ಕೋತಾರೆ. ಬಹುಶಃ ನಾನು ಕೂಡ ಯಾವತ್ತೋ ಒಂದು ದಿವಸ ಒಂದು ಮಲಗಿರೋ ಜಾಗಕ್ಕೆ ಹೋಗಿದ್ದೆ, ಚೆನ್ನಾಗಿ ಊಟ ಅದು ಇದೆಲ್ಲ ಕೊಡ್ತಾರೆ. ಬಟ್ ನಮ್ಮ ಈಗಾಗಲೇ ನಮ್ಮ ಸಂಘದಿಂದ ಸೆಕ್ರೆಟರಿಗಳು ಮಾತಾಡ್ದಂಗೆ, ಶಶಿಯವರು ಮಾತಾಡ್ದಂಗೆ ಗುಂಪಿನಲ್ಲಿ ಹೋಗ್ಬೇಕು. ಯಾರ್ಯಾರಾಗ್ಲಿ ಒಬ್ಬೊಬ್ಬರ ಇಬ್ಬೊಬ್ಬರು ಮೊದಲು ಹೋಗ್ತಕ್ಕಂಥದ್ದನ್ನ ಬಿಡಬೇಕು. ಟೈಮು ಫಿಕ್ಸ್ ಮಾಡಿದಂಗೆ ಆ ಟೈಮ್ ಎಲ್ಲಿ ಹೋದ ಮಲಗೋದು ಒಂದೇ ಕಡೆ, ಹೇಳೋ ತಿಂಡಿ ತಿಂದು ಹೋಗೋದು ಒಂದೇ ಕಡೆ, ಆದ್ರೆ ಮೊದ್ಲು ಹೋಗೋದು ಮಾಡ್ತಕ್ಕಂಥದ್ದು, ನಾನು ಮೊದ್ಲು ಹೋಗೋದು ಅಂತಕ್ಕಂಥದ್ದು. ಯಾವಾಗ ಮೊದ್ಲು ಹೋದ್ರು ಧರ್ಮಸ್ಥಳ ಅಲ್ಲೇ ಇರುತ್ತೆ, ಎಲ್ಲೂ ಹೋಗೋದು ಏನು ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನ ಮಾಡ್ಕೋಬೇಕು. ಬಹುಶಃ ಇದೊಂದು ಒಂದು ಪುಣ್ಯದ ಕೆಲಸ ನಮ್ಮದು ನಿಮ್ದು ಎಲ್ಲ ಸೇರಿ ಧರ್ಮಸ್ಥಳದ ಹೆಸರಲ್ಲಿ ಧರ್ಮವನ್ನ ಇವತ್ತು ಪ್ರಚಾರ ಮಾಡ್ತಕ್ಕಂಥದ್ದು. ಒಂದು ಈಗಾಗಲೇ ಕುಮಾರ್ ಅವರು ಹೇಳ್ತಾ ಇದ್ರು, ಕೋರ್ಟಲ್ಲಿ ತೀರ್ಮಾನ ಆಗದಿದ್ದು ಧರ್ಮಸ್ಥಳದಲ್ಲಿ, ಅದರಲ್ಲಿ ರಾಜಕಾರಣಿಗಳು ಜಾಸ್ತಿ ಧರ್ಮಸ್ಥಳ ಆಣೆ ಮಾಡೋಣ ಹೋಗೋಣ ಅನ್ನೋದು ಶುರು ಮಾಡ್ಬಿಟ್ಟವ್ರೆ. ಬಹುಶಃ ಅದಕ್ಕೆ ಭಾರಿ ಶಕ್ತಿ ಇದೆ ಅಣ್ಣಪ್ಪ ಇದ್ರದ್ದು ಮಹತ್ವ ಒಂದು ಅತಿ ಒಂದು ಪವಿತ್ರವಾದಂತಹ ಸ್ಥಳ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅಂದ್ಕೊಂಡು ಬಹುಶಃ 300, 350, 400 ಜನದವರೆಗೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ನನಗೆ.